ಕುಂಭಕರ್ಣ ಬಹಳ ಪ್ರಧಾನನಾದವ, ಮಲಗಿಯೇ ಇದ್ದವ. ಸೀತೆಯನ್ನು ತಂದದ್ದು, ಇಷ್ಟೆಲ್ಲ ಗಲಾಟೆ ರಂಪಾಟಾದ್ದು ಗೊತ್ತೇ ಇಲ್ಲ. ಯಾಕೆಂತಂದರೆ ಅವನಿಗೆ ಎರಡೇ ಕೆಲಸ, ಆರಾಮ ಕೆಲಸ. ಎಚ್ಚರಿಕೆ ಆಯಿತು ಅಂದರೆ ತಿನ್ನುವುದು ಕುಡಿಯಿತು, ಅದು ಮುಗಿಯಿತು ಅಂದರೆ ಮಲಗುದು. ಎಷ್ಟು ಆರಾಮ ನೋಡಿ, ಐಷಾರಾಮ ಜೀವನ ಅಂದರೆ ನಿಮಗೆ ಅನ್ನಿಸ್ತದೆ, ಛೇ ನಾವು ಹೀಗಾದರೆ ಹೇಗೆ ಅಂತ. ಕಷ್ಟನೇನಿಲ್ಲ, ತಿನ್ನುವುದು ಮಲಗುದು, ಮಲಗುವುದು ತಿನ್ನುವುದು, ಎರಡೇ. ಎಷ್ಟು ಸಮೃದ್ಧಿ ಇರ್ಬೋದು ಅಂತ ಒಂದ್ಸಲ ಆಲೋಚನೆ ಮಾಡಿ. ಇದು ಕುಂಭಕರ್ಣನ ಚಿಂತನೆ. ಕುಂಭಕರ್ಣ ಬ್ರಹ್ಮದೇವರ ಹತ್ರ ತಪಸ್ಸಿಗೆ ಅಂತ ಹೋದಂತೆ. ತಪಸ್ಸಿಗೆ ಹೋದಾಗ ಸರಸ್ವತಿ ದೇವರಿಗೆ ಆಲೋಚನೆ ಬಂತಂತೆ, ಈ ಕುಂಭಕರ್ಣ ತಪಸ್ಸು ಮಾಡ್ತಾನೆ, ತಪಸ್ಸು ಮಾಡಿ ಏನೇನೋ ಕೇಳ್ತಾನೆ, ಹಾಗಾಗಿ ನಾಲಗೆಯಲ್ಲಿ ನಾನೇ ಕೂಡಬೇಕು ಅಂತ. ವಿಭೀಷಣ ತಪಸ್ಸು ಮಾಡಿದಂತೆ. ಬ್ರಹ್ಮದೇವರು ಬಂದರು, ವಿಭೀ ಕುಂಭಕರ್ಣನ ಹತ್ರ ಕೇಳಿದರು, ಕುಂಭಕರ್ಣ ನಿನಗೇನು ಬೇಕು ಅಂತ ಕೇಳಿದರು. ಕುಂಭಕರ್ಣ ಆಲೋಚನೆ ಮಾಡಿದ್ದ, ಏನು ಕೇಳಬೇಕು ಅಂತಂದರೆ ಉನ್ನಿದ್ರ ಸ್ಯಾಮ್ ಅಂತ ಕೇಳಬೇಕು ಅಂತ. ಉನ್ನಿದ್ರ ಅಂದರೆ ನಿದ್ರೆ ಇಲ್ಲದಿದ್ದವ ಆಗಬೇಕು ಅಂತ. ನಿದ್ರೆ ಇಲ್ಲದಿದ್ದವರು ಅಂದರೆ ದೇವತೆಗಳು. ದೇವತೆಗಳಿಗೆ ನಿದ್ರೆ ಅಂತ ಇಲ್ಲ, ನಿದ್ರೆ ಇದ್ದರೆ ದೇವತೆಗಳು ಆಗುವುದೂ ಇಲ್ಲ. ಹಾಗಾಗಿ ನಿದ್ರೆ ಇಲ್ಲದಿದ್ದವರು ಅಂದರೆ ದೇವತೆಗಳು. ಕುಂಭಕರ್ಣ ಬ್ರಹ್ಮದೇವರ ಹತ್ರ ಕೇಳಿದ್ದು ಉನ್ನಿದ್ರ ಸ್ಯಾಮ್, ನಾನೂ ಒಬ್ಬ ದೇವತೆ ಆಗಬೇಕು ಅಂದರೆ ಮನೆಯಲ್ಲಿ ಪೂಜೆ ಆದರೆ ಕುಂಭಕರ್ಣಾಯ ಸ್ವಾಹ, ಕುಂಭಕರ್ಣಾಯ ಇದಂ ಅಂತ ಆಹುತಿ ಕೊಡಬೇಕು, ಅದೆಲ್ಲ ಅವನ ಆಸೆಗಳೆಲ್ಲ ಇತ್ತು. ನಾನು ದೇವತೆ ಆಗಬೇಕು, ಅಮರನಾಗಬೇಕು ಅಂತ ಕೆಟ್ಟ ಕಲ್ಪನೆ ಇತ್ತು. ಸರಸ್ವತಿ ದೇವಿಯರು ಅವನು ಸ್ವಲ್ಪ ನಾಲಗೆಯನ್ನು ಆಚೆ ಈಚೆ ಮಾಡಿದರಂತೆ. ಅವನು ಬ್ರಹ್ಮದೇವರ ಹತ್ರ ಕೇಳಬೇಕು, ಉನ್ನಿದ್ರ ಸ್ಯಾಮ್ ಅಂತ ಕೇಳಬೇಕು. ಅದು ಉತ್ತು ತಿರ್ಗಮೃಗ ಆಯಿತು, ಅತಿ ಆಯಿತು, ಉತ್ತು ಹೋಯಿತು, ಅತಿ ಆಯಿತು. ಏನು ಕೇಳಿದ? ಅತಿ ಅತಿನಿದ್ರ ಸ್ಯಾಮ್, ಭಾರೀ ನಿದ್ರೆ ನನಗೆ ಬೇಕು ಅಂತ ಕೇಳಿದ. ತಕ್ಷಣ ಬ್ರಹ್ಮದೇವರು ಓಕೆ ಅಂತ ಸಿಗ್ನೇಚರ್ ಹಾಕಿದರು. ಹಾಗಾಗಿ ಕುಂಭಕರ್ಣ ನಿದ್ರಾಳುವಾಗಿ, ನಿದ್ರಾಳುಗೆ ಪೂರಕವಾಗಿ ಆಹಾರ ತಿನ್ನುವವ ಆದ ಅಂತ. ದೇವರತ್ರ ಹೋಗುವಾಗ ನಾವು ಅದಕ್ಕೆ ಇತರ ದೇವತೆಗಳ ಅನುಗ್ರಹ ಪಡ್ಕೊಂಡೇ ಹೋಗಬೇಕಾದ್ದು. ಸರಸ್ವತಿ, ಭಾರತಿ, ತತ್ತದೇವತೆಗಳು ಎಲ್ಲ ಅನುಗ್ರಹ ಸಂಪಾದನೆ ಮಾಡಿ ನಾವು ದೇವತೆಗಳನ್ನು ಉಪಸತ್ತಿ ಮಾಡಿದರೆ ನಾವು ಸರಿಯಾದ ಫಲವನ್ನು ಪಡೀಲಿಕ್ಕೆ ಸಾಧ್ಯ. ಕುಂಭಕರ್ಣ ಅಂದರೆ ಕೆಟ್ಟದನ್ನು ಪಡೆಯಲಿಕ್ಕೆ ಕಾರಣ ಅವನ ತಪಸ್ಸು. ಅಷ್ಟು ತಪಸ್ಸು ಮಾಡಿ ಕೆಟ್ಟದನ್ನು ಪಡೆದ ಅಂತ ನಾವು ಚಿಂತನೆ ಮಾಡ್ತೇವೆ. ಕುಂಭಕರ್ಣನನ್ನು ರಾವಣ ಎಬ್ಬಿಸ್ತಾನೆ. ಕುಂಭಕರ್ಣ ಕೇಳ್ತಾನೆ, ರಾಮನ ಹೆಂಡತಿಯನ್ನು ನೀನು ಯಾಕೆ ತಂದದ್ದು ಅಂತ ಹೇಳಿ. ಅವ್ನು ಶುರುವಿಂದ ಕತೆ ಹೇಳಬೇಕೀಗ. ಅವನು ಹೇಳ್ದ, ರಾವಣ ನೋಡು ಅದೆಲ್ಲ ಹೇಳಲಿಕ್ಕೆ ಪುರ್ಸೋತಿಲ್ಲ, ಟೈಮ್ ಆಯ್ತು ಈಗ ನನಗೆ. ಅವನು ಹೇಳ್ದ ರಾವಣ ಅಂತ್ರಿ, ನೋಡು ನೀನು ಇದ್ದದ್ರಿಂದ ಈ ಕೆಲಸ ಮಾಡಿದೆ, ನಿನ್ನಂಥವ್ರು ತಮ್ಮ ಇದ್ದದ್ದಕ್ಕೆ ಇಂಥ ಅನ್ಯಾಯ ಕೆಲಸ ಅನ್ಯಾಯ ಮಾಡಿದ್ದು ಹೌದು, ಮಾಡಿ ಆಯಿತು, ಇನ್ನು ಯಾಕೆ ಮಾಡಿದ್ದು ಅಂತ ಕೇಳಬೇಡ, ಬಿಟ್ಟು ಬಿಡು ಅಂತ ಕುಂಭಕರ್ಣ ಹೇಳ್ದ ಸೀತೆ. ಅಣ್ಣ ಬಿಟ್ಟು ಕೊಟ್ಟರೆ ನಿನ್ನ ಅಣ್ಣ ನಾನು ಹೇಗಾಗ್ತೇನೆ ಕುಂಭಕರ್ಣ? ನೋಡು ನಮ್ಮ ರಾಕ್ಷಸರ ವಂಶಕ್ಕೆ ಅವಮಾನ ಸೀತೆಯನ್ನು ಬಿಟ್ಟುಕೊಡೋದು. ನೀನು ಗಟ್ಟಿ ನಿಲ್ತೀಯ ಅನ್ನುವ ಧೈರ್ಯದಲ್ಲಿ ನಾನು ಸೀತೆಯನ್ನು ಹಿಡ್ಕೊಂಡು ಬಂದದ್ದು. ಕುಂಭಕರ್ಣನಿಗೆ ಖುಷಿ ಆಯಿತು. ನೋಡಿ, ರಾವಣ ಎಷ್ಟು ಗಾಳಿ ಹಾಕಿದ ಕುಂಭಕರ್ಣನಿಗೆ, ನಿನ್ನನ್ನು ನಂಬಿ ನಾನು ಸೀತೆಯನ್ನು ಕದ್ದು ತಂದದ್ದು ಅಂತ ಹೇಳಿದಾಗ ಸ್ವಲ್ಪ ಕುಂಭಕರ್ಣನಿಗೆ ಖುಷಿಯಾಯಿತು. ಸ್ತೋತ್ರ ಯಾರಿಗೂ ಖುಷಿಯಾಗೋದಿಲ್ಲ. ಕುಂಭಕರ್ಣ ಯುದ್ಧಕ್ಕೆ ಬರ್ತಾನೆ. ಎಂಥ ದೈತ್ಯ ಗಾತ್ರ! ಯುದ್ಧಕ್ಕೆ ಬಂದರೆ ಹನುಮಂತ ದೇವರು ನಿವಾರಣೆ ಮಾಡ್ತಾರೆ, ಲಕ್ಷ್ಮಣ ಯುದ್ಧ ಮಾಡ್ತಾನೆ, ದೊಡ್ಡ ಘಟ್ಟ. ಕೊನೆಗೆ ರಾಮದೇವರು ಅವನನ್ನು ಕೊಲ್ತಾರೆ. ಆದರೆ ಆ ಕೊಲ್ಲುದುಂಟಲ್ಲ, ಬಹಳ ಕಷ್ಟದ ಕೆಲಸ ಅದು. ಯಾಕೆಂದರೆ ಅವನು ಎಷ್ಟು ಉದ್ದ ಅಗಲ, ಯೋಜನಾನಾಂ ತ್ರಿಲಕ್ಷಂ ಹಿ ಕುಂಭಕರ್ಣೋಭ್ಯ ವರ್ತತ. ಮೂರು ಲಕ್ಷ ಕುಂ ತ್ರಿ ಯೋಜನಾನಾಂ ತ್ರಿಲಕ್ಷ, ಮೂರು ಲಕ್ಷ ಯೋಜನ. ಸಮುದ್ರ ಇರುವುದು ನೂರು ಯೋಜನ, ಇವನು ಮೂರು ಲಕ್ಷ ಯೋಜನ. ಎಂಥ ದೈತ್ಯ ಗಾತ್ರ ನೀವು ಆಲೋಚನೆ ಮಾಡಿ. ಮಲಗಲಿಕ್ಕೆ ಎಲ್ಲಿಂದ ಬೆಡ್ಶೀಟ್ ಬಂತೋ, ಹೇಗೆ ಮಲಗಿದ್ನೋ ಅದನ್ನು ramayana ಹೇಳ್ತದೆ. ಪೂರ್ವಂ ಪಶ್ ಸಂಗ ಸಂಚುಕೋಚ ಅಂತ. ಅವನಿಗೆ ಸಂಕೋಚ ಮಾಡುವ ಶಕ್ತಿ ಇತ್ತಂತೆ. ಹತ್ತಿಯನ್ನು ಬಿಡಿಸಬಹುದು, ಹತ್ತಿಯನ್ನು ಮುದ್ದೆ ಮಾಡನು ಇಡ್ಬೋದು. ಹಾಗಾಗಿ ಕುಂಭಕರ್ಣ ಸಂಕುಚಿತನಾಗಿ ಕೂತಿದ್ದಂತೆ. ತುಂಬ ಜನ ಇದ್ದರೆ ನೋಡಿ, ಕಷ್ಟಪಟ್ಟು ಕೂತಿರ್ತೇವೆ ನೋಡಿ, ಆಮೇಲೆ ಅಬ್ಬಬ್ಬಾ ಒಬ್ಬರು ಎದ್ದು ಹೋದ್ರು ಅಂದರೆ ಬಚಾವು ಅಂತ ನಾವು ಹೇಳ್ತೇವೆ. ಒಬ್ಬರು ಹೋದರು ಅಂದರೆ ಖುಷಿ ಆಗ್ತದೆ, ಒಬ್ಬರು ಬರ್ತಾರೆ ಅಂದರೆ ಅಯ್ಯೋ ಯಾಕೆ ಬಂದ್ರಪ್ಪ ಅಂತ ಅನಿಸ್ತದೆ. ಕುಂಭಕರ್ಣ ಹಾಗೆ ಸಂಕುಚಿತನಾಗಿ ಅಲ್ಲಿ ಕೂತು ಬಿಟ್ಟಿದ್ದಂತೆ. ಅಲ್ಲಿ ಇರುವಾಗ ವ್ಯವಹಾರ ಯಾ ಈ ರಾಕ್ಷಸರ ಹೇಗೆ ಅಂತ ಕ್ರಮ ಅಂತಂದರೆ, ಸಾಯುವ ಕಾಲಕ್ಕೆ ಅವರ ಪೂರ್ವಸ್ಥಿತಿಗೆ ಬರ್ತಾರೆ. ಹಾಗಾಗಿ ಮೂರು ಲಕ್ಷ ಯೋಜನ ರಾಮದೇವರು ಆಲೋಚನೆ ಮಾಡ್ತಾರೆ, ಬಾಣಪ್ರಯೋಗ ಮಾಡಿ ಒಂದೊಂದನ್ನೇ ಕತ್ತರಿಸ್ತಾರೆ. ಕೈಯನ್ನು ಕತ್ತರಿಸ್ತಾನೆ, ಅದನ್ನೊಂದು ಹತ್ತು ತುಂಡು ಮಾಡ್ತಾನೆ. ಇನ್ನೊಂದು ಕೈಯನ್ನು ಕತ್ತರಿಸ್ತಾನೆ, ಹತ್ತಾರು ತುಂಡು ಮಾಡ್ತಾನೆ. ತಲೆ ದೇಹ ಒಂದೊಂದು ತುಂಡು ತುಂಡು ತುಂಡು. ಪೋಸ್ಟ್ ಮಾರ್ಟಲ್ ಅಂತ ಪ್ರಾರಂಭ ಆದ್ದೇ ಅಲ್ಲಿಂದ. ತುಂಡು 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 ಮಾಡಿ ಎಲ್ರಿಗೂ ತೋರಿಸಿ ಕೊನೆಗೆ ಅಷ್ಟು ದೇಹವನ್ನು ಕೊಂಡೋಗಿ ಸಮುದ್ರಕ್ಕೆ ಹಾಕಿದ. ಸಮುದ್ರ ಡಬ್ಬಲಾಯಿತು ಅಂತ ramayana ಹೇಳ್ತದೆ. ಕುಂಭಕರ್ಣ ಅವನ ಕರ್ಣ ಕುಂಭದ ಹಾಗೆ ಅಂತ. ಕುಂಭದ ಹಾಗೆ ಅಂತಂದರೆ ಅಲ್ಲಿ ಹೋದು ವಾಪಸ್ ಬರುವುದೇ ಇಲ್ಲ. ಯಾಕಂದರೆ ಕುಂಭ ದೊಡ್ಡ ಕುಂಭದ ಒಳಗೆ ಏನಾದರೂ ಹಾಕಿದರೆ ತುಂಬುತ್ತಾ ಅದು. ಮನೆಯಲ್ಲಿರುವುದು ಇಬ್ಬರು, ಅಲ್ಲಿ ನೀವು ಅಕ್ಕಿ ಹಾಕಬೇಕು, ದೊಡ್ಡ ಪಾತ್ರೆ, ಎಲ್ಲಿ ಇಷ್ಟು ಅಕ್ಕಿ ಹಾಕಿದರೆ ಎಲ್ಲಿ ಅದಕ್ಕೆ? ಕುಂಭಕರ್ಣ ಅವನ ಕಿವಿಯೊಳಗೆ ಯಾವ ಶಬ್ದನೂ ಒಳಗೆ ಹೋಗ್ತಿರ್ಲಿಲ್ಲ. ಸ್ವಲ್ಪ ಅರ್ಥ ಆಯಿತು, ಮಿನಿ ಕುಂಭಕರ್ಣ ಅಂದರೆ ನಾವೇ. ಯಾಕೆಂದರೆ ಎದ್ದ ಕೂಡಲೇ ಬೆಡ್ ಟೀ ಬೇಕು ನಮಗೆ. ಅರ್ಥ ಆಗದೇ ಇದ್ದದ್ದು ಬೆಡ್ ಟೀ ಅಂದರೆ ಅರ್ಥ ಆಗೋದಿಲ್ಲ. ನನಗೆ ಇನ್ನೂ ಅರ್ಥ ಆಗಲಿಲ್ಲ, ಏನು ಅಂತಲೇ ಅರ್ಥ ಆಗಲಿಲ್ಲ. ಅದು ಎದ್ದ ಕೂಡಲೇ ಕುಡಿಬೇಕಂತೆ. ಎದ್ದ ಕೂಡಲೇ ಹೇಗೆ ಕುಡಿತಾರೆ ಅದು ಪ್ರಶ್ನೆ ಇದು ನೋಡಿ. ಆ ಹಲ್ಲಲ್ಲಿ ಎಲ್ಲ ಇಷ್ಟಿಷ್ಟು ನಿನ್ನೆದ್ದು ಮುನ್ನೆದ್ದೆಲ್ಲ ಉಳಿದಿರ್ತದೆ, ಅದು ಕುಡಿಯುವಾಗ ಅದೆಲ್ಲ ಒಳಗೆ ಹೋಗುತ್ತೆ, ಯಾಕೆ ಕುಡಿತಾರೆ ಅಂತ ಅಂದರೆ ಸ್ವಲ್ಪ ಕುಂಭಕರ್ಣ ನಮ್ಮಲ್ಲಿ ಸ್ವಲ್ಪ ಸೇರಿದ ನೋಡಿ. ಎದ್ದ ಕೂಡಲೇ ಅದು ಬೇಕು.
ಮಲಗಬೇಕಾದ್ರೆ ಮತ್ತೆ ಬೇಕು. ಬೇರೆ ಸಂಧ್ಯಾ ವಂದನೆ, ಜಪ, ಪೂಜೆ ಪ್ರಶ್ನೆನೇ ಇಲ್ಲ. ದೇವರು ಅಂತಿಲ್ಲ, ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತಿಲ್ಲ, ಯಾವುದು ತಿನ್ನಬೇಕು ತಿನ್ನಬಾರ್ದು ಅಂತಿಲ್ಲ. ಅಂದರೆ ಶಾಸ್ತ್ರ ನಿಷಿದ್ಧವಾದ ಮಾರ್ಗದಲ್ಲಿ ಸಾಗುವುದಕ್ಕೆ ಕುಂಭಕರ್ಣ ಅಂತ ಹೆಸರು. ಅಕಾಲಿಕವಾದ ನಿದ್ರೆ, ಅಕಾಲಿಕವಾದ ಹಸಿವೆ ಎಲ್ಲ ಅತಿ, ಅದಕ್ಕೆ ಕುಂಭಕರ್ಣ ಅಂತ ಒಂದು ಹೆಸರು. ಹಾಗಾಗಿ ಕುಂಭಕರ್ಣ ಅಂತಂದರೆ ಇವತ್ತು ಸುಮಾರಾಗಿ ನಾವೇ ಹೋಲ್ತೇವೆ ಕುಂಭಕರ್ಣನಿಗೆ. ನಮ್ಮ ಲೆಕ್ಕ ದಿನದಲ್ಲಿ ಒಟ್ಟಿಗೆ ಎಷ್ಟು ಮಲಗ್ತೇವೆ ಅಂತಂದರೆ, ಬಸ್ಸಲ್ಲಿ ಹೋಗುವಾಗ, ಪುಣ್ಯಕ್ಕೆ ಟೂ ವೀಲರಲ್ಲಿ ಹೋಗುವಾಗ ಮಲಗಬೇಡಿ, ಮತ್ತು ಬಸ್ಸಲ್ಲಿ ಹೋಗುವಾಗ, ಕಾರಲ್ಲಿ ಹೋಗುವಾಗ, ಎಲ್ಲಿ ಪ್ರಯಾಣ ಮಾಡುವಾಗ ಎಲ್ಲ ನಮ್ಮದು ನಿದ್ರೆ. ಕೆಲವರು ಊಟ ಮಾಡುವಾಗಲೂ ನಿದ್ರೆ ಮಾಡುವವರು ಇರ್ತಾರೆ, ಕಟ್ಟಿಂಗ್ ಮಾಡುವಾಗಲೂ ಒಬ್ಬ ಇದ್ದ, ಅವ ಹೇಳ್ದ ಅಲ್ಲಿ ಕಟ್ಟಿಂಗಿಗೆ ಕೂತ್ರೆ ನಿದ್ದೆ ಬರುತ್ತೆ ಅಂತ, ಅವರು ಕ್ಷೌರಿಗೆ ಬೈತಲೇ ಇರ್ತಾರೆ ನನಗೆ ಅಂತ. ಎಲ್ಲದರಲ್ಲಿಯೂ ನಿದ್ರೆ ನಿದ್ರೆ. ಪ್ರವಚನದಲ್ಲಿ ನಾನು ಹೇಳೋದು ಬೇಡ, ಆಯ್ತಾಳ್ರೆ ಮನೆ ಅಪವಾದ ಅದಕ್ಕೆ. ಹ ಕುಂಭಕರ್ಣ ಎಲ್ಲಿಯೋ ಒಂದು ಮೂಲೆಯಲ್ಲಿ ಒಂಚೂರು ಸೇರಿದ್ದಾನೆ, ಪೂರ್ಣ ಸನ್ನಿಧಾನ ಅಲ್ಲ, ಚೂರು. ರಾಮದೇವರ ಹತ್ರ ನಾವು ಮಾಡಬೇಕಾದ ಪ್ರಾರ್ಥನೆ ಕುಂಭಕರ್ಣನ ಪ್ರವೃತ್ತಿ ಅಂದರೆ ಶಾಸ್ತ್ರ ನಿಷಿದ್ಧವಾದ ಭೋಗದಲ್ಲಿ ಜೀವನ, ಶಾಸ್ತ್ರ ನಿಷಿದ್ಧವಾದ ತಾಮಸ ನಿದ್ರೆ, ಅದು ಎರಡೂ ನಮಗೆ ಕೊಡಬೇಡ. ತಾಮಸದಿಂದ ನಮ್ಮನ್ನು ದೂರಗೊಳಿಸು, ರಾಜಸದಿಂದ ನಮ್ಮನ್ನು ದೂರಗೊಳಿಸು, ಸಾತ್ವಿಕ ಮಾರ್ಗದಲ್ಲಿ ವಿಭೀಷಣನಾಗೆ ನಮ್ಮನ್ನು ಕರ್ಕೊಂಡು ಹೋಗು ಅಂತ ನಾವು ರಾಮದೇವರಲ್ಲಿ ನಿವೇದಿಸಬೇಕಾತು. ಕೊನೆಗೆ ಬಂದವ ರಾವಣ ಅನಿವಾರ್ಯ. ನೋಡಿ, ರಾಮದೇವರಿಗೂ ರಾವಣನಿಗೂ ಎಷ್ಟು ವ್ಯತ್ಯಾಸ ಅಂತ ನೋಡಿ. ರಾಮದೇವರು ಯುದ್ಧಕ್ಕೆ ಸ್ವತಃ ತಾನು ಬಂದಿದ್ದಾರೆ, ಪ್ರತ್ಯಕ್ಷವಾಗಿ ರಾಮದೇವರು ಯುದ್ಧದಲ್ಲೇ ತಿರುಗಾಡ್ತಾ ಇದ್ದಾರೆ. ರಾವಣ ಎಲ್ಲ ಕಳಿಸ್ತಾನೆ. ಈ ಕೆಲವು ಕೋತಿಗಳಿವೆ, ಕೋತಿ ತನ್ನ ಮರಿಯನ್ನು ಹಿಡ್ಕೊಂಡು ಹಾರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ನೀರು ಜಾಸ್ತಿ ಆಯಿತು ಅಂತಂದರೆ ತನ್ನ ಮರಿಯನ್ನು ಇಟ್ಟು ಅದರ ಮೇಲೆ ತಾನು ಹೋಗ್ತದೆ ಅಂತ. ಮರಿ ಸತ್ತರೂ ಪರವಾಗಿಲ್ಲ, ತಾನು ಬದುಕಬೇಕು ಅಂತ. ಈ ರಾವಣನ ಪರಿಸ್ಥಿತಿ ಹಾಗೆ. ಎಲ್ಲ ಮಗನನ್ನು ಮಕ್ಕಳನ್ನು ಕಳಿಸಿದ, ತಮ್ಮನನ್ನು ಕಳಿಸಿದ, ಭೃತ್ಯ ಮಂತ್ರಿ ಎಲ್ಲ ಹೋದರು. ಕೊನೆಗೆ ಬಂದ ಮಹಾರಾಜನಾಗಿ, ಮಹಾರಾಜನೇ ಬಂದ, ಮೆರವಣಿಗೆಯಲ್ಲಿ ಬರ್ತಾನೆ, ದೊಡ್ಡ ಪಟ್ಲಾಮ್ ಹಿಡ್ಕೊಂಡು ಯುದ್ಧಕ್ಕೆ ಅಂತ ಬರ್ತಾನೆ. ರಾಮದೇವರ ಇಲ್ಲಿ ಯುದ್ಧ ಮಾಡ್ತಾನೆ, ತನ್ನ ವಾಹನಗಳು, ಆಯುಧ ಎಲ್ಲ ಕಳ್ಕೊಳ್ತಾನೆ, ಖಾಲಿ ಖಾಲಿ ಖಾಲಿ. ಆವಾಗ ರಾಮದೇವರು ಎಂಥ ಕರುಣಾಶಾಲಿ, krishna ಆದರೆ ಹೇಳ್ತಿದ್ದ ಇಲ್ಲೇ ಹೊಡಿತೇನೆ ಅಂತ. ರಾಮದೇವರು ಹಾಗೆ ಮಾಡಲಿಲ್ಲ ಅಂತೆ. ರಾಮದೇವರು ಹೇಳಿದರು, ರಾವಣ, ಅವನಿಗೆ ಭಯ ಆಯಿತು, ಏನು ರಾಮದೇವರು ಹೇಳ್ತಾರೆ ಅಂತ. ತುಂಬ ಸುಸ್ತಾಗಿದ್ದಿ ನೋಡು, ಮನೆಗೆ ಹೋಗು, ಆರಾಮವಾಗಿ ಏನು ಬೇಕೋ ಅದನ್ನೆಲ್ಲ ಸ್ವೀಕಾರ ಮಾಡು, ಆಮೇಲೆ ಬಾ, ಮತ್ತೆ ಯುದ್ಧ ಮಾಡೋಣ ಅಂತ.
ಈ ಮರಣದಂಡನೆ ಅಂತ ಒಂದಿದೆ, ಶಿಕ್ಷೆ ಇದೆ ನೋಡಿ, ಗಲ್ಲಿಗೆ ಏರಿಸೋದು ಅಂತ. ಆ ಗಲ್ಲಿಗೆ ಏರಿಸುವಾಗ ಕೊನೆಗೆ ಜೈಲಿಂದ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಆ ಉರುಳನ್ನ ತಂದು ನಿಲ್ಲಿಸಬೇಕಲ್ಲ, ನಿಲ್ಲಿಸುವಾಗ ಕೇಳ್ತಾರೆ ಅಂತೆ, ನಿನಗೆಂತ ಬೇಕು ಅಂತ ಕೇಳಿ ಅವನು ಕೇಳಿದ್ದನ್ನು ಕೊಟ್ಟು ಆಮೇಲೆ ಗಲ್ಲಿಗೆ ಏರಿಸ್ತಾನೆ ಅಂತೆ. ಇದನ್ನು ಮೊಟ್ಟ ಮೊದಲು ತೋರಿಸಿದ್ದು ರಾಮದೇವರು. ಗಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಅವನು ಏನು ಬೇಕೋ ಉಪಚಾರ ಮಾಡಿಬಿಡಿ ಅಂತ. ನಾವು ಗಲ್ಲಿಗೆ ಏರಿಸುವಾಗ ಏನು ಬೇಕು ಅಂತ ಕೇಳಿದರೆ ರಾವಣನ ಹಾಗೇನೆ ಏನು ಕೇಳ್ತೇವೆ ಅಂದರೆ ಒಂದು ಕಪ್ಪು ಟೀ ಕೊಡಿ, ಕುಡಿದದ್ದೇ ಕಪ್ಪು ಟೀ, ಹಾಗಾಗಿ ಅಲ್ಲಿ ಕೇಳೋದು ಅದನ್ನೇ. ಒಳ್ಳೇದು ಕೇಳಬಾರ್ದ? ಏನಾದರೂ ಒಂದು ದೇವರ ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರ್ತೇನೆ, ರಾಮನವಮಿ ಐತಾಳರ ಮನೆಗೆ ಹೋಗಿ ಒಂದು ಸಲ ಹೋಗಿ ದೇವರ ಪ್ರಸಾದ ತೆಗೊಂಡು ಬರ್ತೇನೆ, ಬರ್ಬೋದಲ್ಲ? ಬುದ್ಧಿಯೇ ಬರುವುದಿಲ್ಲ. ರಾಮದೇವರು ಹೇಳ್ತಾರಂತೆ ರಾವಣನಿಗೆ, ನೋಡು ಹೋಗು ಮನೆಗೆ ಹೋಗಿ ಯಾರ್ಯಾರ ಹತ್ರ ಏನೇನು ಮಾತಾಡಬೇಕೋ ಎಲ್ಲ ಮಾತಾಡಿ, ಏನೇನು ತಿನ್ನಬೇಕೋ ಎಲ್ಲ ತಿಂದು ಎಂಜಾಯ್ ಮಾಡಲಿಕ್ಕೆ ಏನೆಲ್ಲ ಇದೆ ಅದೆಲ್ಲ ಮಾಡಿಕೊಂಡು ಮತ್ತೆ ವಾಪಸ್ ಬಾ. ಎಷ್ಟು ಖುಷಿಯಾಯಿತು ಅಂದರೆ ಒಂದು ಸಲ ಅನ್ನಿಸ್ತಂತೆ, ರಾಮದೇವರು ಅಂದರೆ ಹೀಗಿರ್ತಾರ ಅಂತ. ರಾಮದೇವರು ಅಂದರೆ ಹೀಗಿರ್ತಾರೆ. ಶತ್ರುವಿಗೂ ಕೂಡ, ತನ್ನ ಕೈಯಲ್ಲಿ ಸೆರೆ ಸಿಕ್ಕಿದವನಿಗೂ ಕೂಡ, ತನ್ನ ವಸ್ತುವನ್ನು ದೋಚಿದವನಿಗೂ ಕೂಡ, ದರೋಡೆ ಮಾಡಿದವನಿಗೂ ಕೂಡ, ತನಗೆ ಅನ್ಯಾಯ ಮಾಡಿದವನಿಗೂ ಕೂಡ ಅವರಿಗೆ ಖುಷಿ ಕೊಟ್ಟಿದ್ದಾರೆ ಅಂತಂದರೆ ರಾಮದೇವರ ಮಹತ್ವ ಅದು ಅಪರಿಮಿತವಾದ್ದು ಅಂತ ramayana ಹೇಳ್ತದೆ. ರಾವಣ ಮತ್ತೆ ಯುದ್ಧಕ್ಕೆ ಬರ್ತಾನೆ. ಯುದ್ಧಕ್ಕೆ ಬಂದರೆ ರಾವಣ ಕುದುರೆಯ ಮೇಲೆ, ರಥದ ಮೇಲೆ ಕೂತು ಬಂದಿರ್ತಾನೆ. ರಾಮದೇವರು ನಡ್ಕೊಂಡು ಬಂದರೆ ಇಂದ್ರ ದೇವಲೋಕದಿಂದ ರಥವನ್ನು ಕಳಿಸ್ತಾನೆ. ರಾಮದೇವರು ರಥದಲ್ಲಿ ಕೂತು ಯುದ್ಧಕ್ಕೆ ಬರ್ತಾರೆ. ಜನ ಹೇಳ್ತಾರೆ ರಾಮನಿಗೆ ಕೊಲ್ಲಿಕ್ಕಾಗುವುದಿಲ್ಲ. ಕೊನೆಗೆ ಆದಿತ್ಯ ಹೃದಯವನ್ನು ಪಠನೆ ಮಾಡ್ತಾನೆ, ಅಗಸ್ತ್ಯರು ಉಪದೇಶ ಮಾಡ್ತಾರೆ, ಓ ರಾಮದೇವನಿಗೆ ತಾಕತ್ತು ಬಂತು ಅಂತ. ವಾಲಿಯ ಕತೆ ಹೇಳಿದಾಗೆ ಇಲ್ಲಿ ಕತೆ ಹೇಳ್ತಾರೆ. ರಾಮದೇವರು ಆದಿತ್ಯ ಹೃದಯವನ್ನು ಕೇಳಿದರು. ದೇವರು ಆದಿತ್ಯನನ್ನು ತಿದ್ದಿದವರು. ಸುಗ್ರೀವ ಅಲ್ಲೇ ಇದ್ದಾನೆ, ಅವನಿಗೇ ಭಯ ಇತ್ತು ಮರಣದ್ದು. ಆದಿತ್ಯನಿಗೆ ಇದ್ದ ಮರಣದ ಭಯವನ್ನು ಪರಿಹಾರ ಮಾಡಿದ್ದೇ ವಾಲಿಯಿಂದ ರಾಮದೇವರು. ಅವರಿಗೆ ಯಾವ ಆದಿತ್ಯನ ಅನುಗ್ರಹನೂ ಬೇಡ. ಆದರೆ ಯಾರಾದರೂ ಹಾರ್ಟ್ ಪೇಷಂಟ್ಗಳಿದ್ದರೆ ನೀವು ಬದುಕಬೇಕಾದರೆ ಆದಿತ್ಯ ಹೃದಯ ಪಾರಾಯಣ ಮಾಡಿ. ಯಾರು ಹೇಳಿದಂದರೆ ರಾಮದೇವರು ಅಂತ ಹೇಳಿದರೆ ಹೊರತು ಅವರು ಪಾರಾಯಣ ಮಾಡಿ ತನ್ನ ಜೀವವನ್ನು ಉಳಿಸಿಕೊಂಡದ್ದು ಅನ್ನೋದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ರಾಮದೇವರು ರಾವಣನಿಗೆ ಅಪ್ಪ ಹೋಗಿ ಮನೆಗೆ ಹೋಗಿ ಬಾ ಅಂತ ಹೇಳಿದವರು ದೇವತೆಗಳನ್ನು ಉಪೇಕ್ಷೆ ಮಾಡ್ತಾರ? ಎಲ್ರಿಗೂ ಗೌರವ ಕೊಟ್ಟವರು, ಕೊಡಿಸಿದವರು. ಮನೆ ಯಜಮಾನನ ಕ್ರಮ ಹೇಗೆ ಅಂತಂದರೆ, ಒಂದು ಗೌರವ ಬರಬೇಕಾದ್ರೆ ಅವನು ಗೌರವ ಕೊಡಬೇಕು, ಆಗ ಎಲ್ಲರೂ ಗೌರವ ಕೊಡ್ತಾರೆ. ಆದಿತ್ಯನಿಗೆ ಗೌರವ ಕೊಡಬೇಕಾದ್ರೆ ದೊಡ್ಡವರು ಗೌರವ ಕೊಡಬೇಕು. ಆದಿತ್ಯ ಹೃದಯ ಪಾರಾಯಣ ಮಾಡಿ ದೇವರು ಮಾಡಿದ್ದಾರೆ ಅಂತಂದರೆ ನಾವು ಶುರು ಮಾಡ್ತೇವೆ ಆದಿತ್ಯ ಹೃದಯ, ಆದಿತ್ಯವಾರ ಬೆಳಗ್ಗೆ ಎದ್ದು ಪಾರಾಯಣ ಮಾಡಿದ್ದೇ ಮಾಡಿದ್ದು ಮಾಡಿ ಅಂತ ರಾಮದೇವರು ತೋರಿಸಿಕೊಟ್ಟರೆ ಹೊರತು ಅವರಿಗೆ ಭಯ ಅಲ್ಲ. ರಾಮದೇವರು ಬಾಣ ಪ್ರಯೋಗ ಮಾಡ್ತಾರೆ. ರಾವಣನ ಹತ್ತು ತಲೆಗಳು, ಹತ್ತು ತಲೆಗೂ ಬಾಣ ಪ್ರಯೋಗ ಮಾಡ್ತಾನೆ. ಒಂದು ತಲೆ ತೆಗೆದರೆ ಡಬ್ಬಲ್ ಆಗುತ್ತೆ, ಎರಡು ತಲೆ ತೆಗೆದರೆ ನಾಲ್ಕಾಗುತ್ತೆ, ಹತ್ತು ತಲೆ ಕತ್ತರಿಸಿದರೆ ಇಪ್ಪತ್ತಾಗುತ್ತೆ. ಫೈನಾನ್ಸ್ನಲ್ಲಿಯೂ ಇಷ್ಟು ಇಂಟ್ರೆಸ್ಟ್ ಬರುವುದಿಲ್ಲ, ರಾವಣನ ತಲೆಗೆ ಬಂದಷ್ಟು ಇಂಟ್ರೆಸ್ಟ್ ಎಲ್ಲಿಯೂ ಬರುವುದಿಲ್ಲ ರೀ. ಎಂಥ ಫೈನಾನ್ಸ್ ರಾವಣಂದು. ಒಂದು ಹಾಕಿದರೆ ಎರಡು, ಎರಡು ಹಾಕಿದರೆ ನಾಲ್ಕು, ನಾಲ್ಕು ಹಾಕಿದರೆ ಎಂಟು ಬೆಳೀತಾ ಹೋಯ್ತಂತೆ. ಆವಾಗ ರಾಮದೇವರು ಆಲೋಚನೆ ಮಾಡ್ತಾರೆ, ಇದು ತಲೆ ಬೆಳೀತಲೇ ಹೋಗ್ತದೆ, ದುಷ್ಟರ ತಲೆಗೆ ಅದು ಬೆಳೀತಲೇ ಬರ್ತದೆ, ದುಷ್ಟಬುದ್ಧಿ ಅದು, ದುಷ್ಟ ತಲೆ ಅದು. ಅದಕ್ಕೆ ರಾಮದೇವರು ಈ ತಲೆ ಬೆಳೆಯುವುದು ಎಲ್ಲಿಂದ ಅಂತ ಆಲೋಚನೆ ಮಾಡಿ ಅದರ ಬೇರು ಕತ್ತರಿಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದರ ಬೇರು ಇರುವುದು ಹೃದಯದಲ್ಲಿ. ರಾಮದೇವರು ಬಾಣವಸ್ತು ತೆಗೆದು ಅವನ ಹೃದಯಕ್ಕೆ ಬಡಿತಾರೆ. ಆ ಹೃದಯಕ್ಕೆ ಯಾವಾಗ ಹೊಡಿತಾರೆ, ರಾವಣ ಹೃದಯಾಘಾತದಿಂದ ಸತ್ತ, ಕೆಳಗೆ ಭೂಮಿಯಲ್ಲಿ ಉರುಳಿ ಬೀಳ್ತಾನೆ. ರಾಮದೇವರು ರಾವಣನನ್ನು ಕುಂಭಕರ್ಣನನ್ನು ತನ್ನ ಅಸ್ತ್ರದ ಮೂಲಕ ಕೆಳಗೆ ಬೀಳಿಸ್ತಾರೆ. ರಾವಣನನ್ನು ಕೆಳಗೆ ಬೀಳಿಸಿದ್ದಲ್ಲ, ಕುಂಭಕರ್ಣನನ್ನು ಕೆಳಗೆ ಬೀಳಿಸಿದ್ದಲ್ಲ, ಅನ್ಯಾಯ, ಅತ್ಯಾಚಾರ, ಅನ್ಯ ಅವ್ಯವಸ್ಥೆಗಳು, ದೋಷಗಳು ಅಂತ ಪ್ರಪಂಚದಲ್ಲಿ ಏನೇನಿತ್ತು ಅದು ರಾವಣ ಪ್ಲಸ್ ಕುಂಭಕರ್ಣ. ರಾಮದೇವರು ಕೊಂದದ್ದು ರಾವಣ ಕುಂಭಕರ್ಣರನ್ನು ಅಲ್ಲ, ಎಲ್ಲ ದೋಷಗಳನ್ನು ರಾಮದೇವರು ತನ್ನ ಬಾಣಗಳ ಮೂಲಕ ಯುದ್ಧದಲ್ಲಿ ನಾಶ ಮಾಡಿದ್ದಾರೆ, ಎಲ್ಲ ದುಷ್ಟರ ಸಂಹಾರ ಮಾಡಿದ್ದಾರೆ. ಮಾಡಿ ರಾವಣನನ್ನು ಇತಿಶ್ರೀಗೊಳಿಸಿದ್ದಾರೆ. ಯಾಕೆಂದರೆ ರಾಮದೇವರು ತನ್ನ ಮಾತನ್ನು ಉಳಿಸಲಿಕ್ಕೋಸ್ಕರವಾಗಿ ಸ್ವತಃ ರಾವಣ ಕುಂಭಕರ್ಣರ ಸಂಹಾರ ಮಾಡಿದ್ದಾರೆ. ಮೂರು ಜನ ಸಹೋದರರು, ವಿಭೀಷಣ, ಕುಂಭಕರ್ಣ, ರಾವಣ ಅಂತ. ವಿಭೀಷಣ ಸತ್ವದ ಸಂಕೇತ, ರಾವಣ ರಜೋಗುಣದ ಸಂಕೇತ, ಕುಂಭಕರ್ಣ ತಮೋಗುಣದ ಸಂಕೇತ. ವಿಭೀಷಣ ಸಾತ್ವಿಕ, ರಾಮದೇವರ ಹತ್ರ ಬರ್ತಾನೆ. ರಾವಣ ರಾಜಸ, ಅದು ಬೇಕು ಇದು ಬೇಕು, ಪ್ರಪಂಚದಲ್ಲಿ ಏನೇನಿದೆ ಅದೆಲ್ಲ ಬೇಕು. ಶುಗರ್ ಪೇಷಂಟ್ ಎಷ್ಟು ಬೇಕೋ ಅಷ್ಟು ತಿನ್ನಬೇಕು ನೋಡಿ, ಆಯುಷ್ಯ ಜಾಸ್ತಿ, ಎಲ್ಲ ತಿಂದರೆ ಹೇಗಾದೀತು? ರಾವಣ ಅಂತ ಪೇಷಂಟ್ ಅವನು, ಎಲ್ಲವನ್ನು ಬಯಸಿದ. ಹಾಗಾಗಿ ರಾಜಸ ರಜೋಗುಣ, ಕುಂಭಕರ್ಣ ತಮೋಗುಣದವ, ನಿದ್ರೆ ತಿನ್ನುವುದು ಇಂತಹ ಚಟದವ. ರಾಮದೇವರು ರಾವಣನ ಸಂಹಾರ ಮಾಡಿದರು. ಕುಂಭಕರ್ಣ ರಜೋಗುಣ ತಮೋಗುಣಗಳನ್ನು ನಿರ್ಮೂಲನೆಗೊಳಿಸಿ ಸತ್ವಗುಣವನ್ನು ಸಿಂಹಾಸನದಲ್ಲಿ ಕೂಡಿಸಿದರು ಅಂತ. ಈ ಯುದ್ಧ ಏನಾಗಬೇಕು ಅಂತಂದರೆ, ಲಂಕೆ ನಮ್ಮದು ಒಂದು ಲಂಕೆನೆ. ಈ ಲಂಕೆಯಲ್ಲಿ ಯಾರಿಗೆ ಪಟ್ಟಾಭಿಷೇಕ ಆಗಬೇಕು? ರಾವಣನಿಗೆ ಪಟ್ಟಾಭಿಷೇಕ, ಕುಂಭಕರ್ಣನಿಗೆ ಪಟ್ಟಾಭಿಷೇಕ. ಅಂದರೆ ಅದು ಬೇಕು ಇದು ಬೇಕು ಅಂತ ಒಂದು. ಅದು ಏನಿಲ್ಲದಿದ್ದರೆ ಮಲಗಿಬಿಡೋಣ ಸುಮ್ಮನೆ ಯಾಕೆ ಅಂತ. ದೇವಸ್ಥಾನಕ್ಕೆ ಹೋಗೋದಾ, ಛೇ ಯಾರಿಗೆ ಬೇಕ್ರಿ, ಸ್ವಲ್ಪ ಅಡ್ಡಾಗೋಣ ಅಂತ, ಅಡ್ಡಾಡೋಣ ಅಡ್ಡಾಗುವ ಅಂತ ಎರಡೇ. ಹಾಗಾಗಿ ರಾಮದೇವರು ಆ ಎರಡು ರಜೋಗುಣ ತಮೋಗುಣ ಎರಡನ್ನೂ ನಿರ್ಮೂಲನಗೊಳಿಸಿದ್ದಾರೆ. ಸತ್ವವನ್ನು ಪಟ್ಟಾಭಿಷೇಕ, ರಾಮದೇವರ ಭಕ್ತಿಯನ್ನು ಪಟ್ಟಾಭಿಷೇಕ ಮಾಡಿದ್ದಾರೆ. ನಾವು ರಾಮನವಮಿಯ ಈ ಪರ್ವಕಾಲದಲ್ಲಿ ರಾಮದೇವರಲ್ಲಿ ನಿವೇದಿಸಿಕೊಳ್ಬೇಕಾದ್ದು ಇಷ್ಟೇ. ಈ ಯುದ್ಧದಲ್ಲಿ ಯಾರು ಸಾಯಬೇಕು ಅಂದರೆ ರಾವಣ ಸಾಯಬೇಕು, ಕುಂಭಕರ್ಣ ಸಾಯಬೇಕು. ಅಂದರೆ ರಜೋಗುಣಗಳು, ತಮೋಗುಣಗಳು, ಅದರ ವಿಕಾರಗಳು ಅದು ನಾಶ ಆಗಬೇಕು, ಆದರೆ ವಿಭೀಷಣ ಉಳಿಬೇಕು. ಅಂದರೆ ಸದ್ಗುಣಗಳು, ಸಾತ್ವಿಕ ಗುಣಗಳು ನಮ್ಮಲ್ಲಿ ಬೆಳೀಬೇಕು ಅಂತ ರಾಮನ ಹತ್ರ ನಾವು ಪ್ರಾರ್ಥನೆ ಮಾಡಿದರೆ ರಾಮ ಈ ಪುನರ್ವಸು ಇವತ್ತಿಲ್ಲ ನಿನ್ನೆ ಇತ್ತು. ರಾಮದೇವರು ಅವತಾರ ಮಾಡಿದ ದಿವಸ ಪುನರ್ವಸು ನಕ್ಷತ್ರ ಇತ್ತು. ಪುನರ್ವಸು ಅಂದರೆ ಸಂಪತ್ತು, ಪುನಃ ಪುನಃ ಸಮೃದ್ಧಿ ಆಗತಕ್ಕಂತಹ ಶಕ್ತಿಯನ್ನು ಕೊಡತಕ್ಕವರು ರಾಮದೇವರು. ಯುದ್ಧ ಎಲ್ಲ ಮುಗಿಯಿತು, ವಿಭೀಷಣನಿಗೆ ಪಟ್ಟಾಭಿಷೇಕನೂ ನಡೆಯಿತು. ಸೀತಾದೇವಿಯನ್ನು ಹನುಮಂತ ದೇವರು ಕರ್ಕೊಂಡು ಬಂದರೆ ರಾಮದೇವರು ಮು ತಲೆ ಎತ್ತಿಯೂ ನೋಡುವುದಿಲ್ಲ ಅಂತ. ಹನುಮಂತ ದೇವರಿಗೆ ಆಶ್ಚರ್ಯ, ಸೀತೆ ಬಂದಲು, ರಾಮದೇವರು ಯಾಕೆ ಸ್ವೀಕಾರ ಮಾಡುವುದಿಲ್ಲ? ದುಡ್ಡು ಬಂದರೆ ಯಾರು ನೋಡದೇ ಇರ್ತಾರೆ, ರಾಮ ತಲೆ ಎತ್ತಲೇ ಇಲ್ಲ ಅಂತ ದುಡ್ಡಿನ ಮೂರ್ತಿ ಸೀತೆ ಬಂದರೆ. ರಾಮದೇವರು ಹೇಳ್ತಾರೆ, ರಾವಣನ ಅಶೋಕವನಿಕಾದಲ್ಲಿದ್ದವಳು, ಹಾಗಾಗಿ ಪರೀಕ್ಷೆ ನಡೆಯಬೇಕು ಅಂತ ರಾಮದೇವರು ಘೋಷಣೆ ಮಾಡ್ತಾರೆ. ಎಂಥ ಪರೀಕ್ಷೆ ರೀ? ಅಂತಿಂಥ ಪರೀಕ್ಷೆ ಅಲ್ಲ, ಕೋರ್ಟಿನ ಪರೀಕ್ಷೆ ಅಲ್ಲ. ಕೋರ್ಟ್ನಲ್ಲಿ ಅದು ಒಬ್ಬ ವಕೀಲ, ಒಂದು ನ್ಯಾಯಾಧೀಶರು ಹೇಳ್ತಾರೆ ಇದು ನ್ಯಾಯ, ಒಬ್ಬರು ಹೇಳ್ತಾರೆ ಅನ್ಯಾಯ ಅಂತ. ಆದರೆ ನ್ಯಾಯ ನ್ಯಾಯವನ್ನು ಕೊಡತಕ್ಕ ಕೋರ್ಟು ಅವತ್ತಿನ ಕಾಲದಲ್ಲಿ ಅಗ್ನಿ, ಸುಳ್ಳು ಹೇಳೋದೇ ಇಲ್ಲ. ಆ ಅಗ್ನಿಯ ಪರೀಕ್ಷೆ ನಡೆಯಬೇಕು ಅಂತ ಒಂದ್ಸಲ ಆಲೋಚನೆ ಮಾಡಿ. ಅಗ್ನಿಯ ಪರೀಕ್ಷೆ ಅಂದರೆ ಕತೆ ಮುಗೀತು ಅಂತ ಅರ್ಥ ನಮ್ಮದು. ರಾಮದೇವರು ಮಾಡಿದ ಪರೀಕ್ಷೆ ಅಂದರೆ ಅಗ್ನಿಯ ಪರೀಕ್ಷೆ. ಅದನ್ನು ಒಡ್ತಾರೆ ಸೀತಾದೇವಿಯ ಮುಂಭಾಗದಲ್ಲಿ. ಬಂಗಾರ ಇದೆ ನೋಡಿ, ಬಂಗಾರ ಕೊಟ್ಟರೆ ನಾವು ಪರೀಕ್ಷೆ ಮಾಡಬೇಕು, ಅಗ್ನಿಯಲ್ಲಿ ಹಾಕಿ ಅದನ್ನು ಪರೀಕ್ಷೆ ಮಾಡಬೇಕಾದ್ದು. ರಾಮದೇವರು ಬಂಗಾರದಂತಹ ವಸ್ತು ಸೀತಾದೇವಿಯನ್ನು ಅಗ್ನಿಯಲ್ಲಿ ಪ್ರವೇಶ ಮಾಡಿಸ್ತಾರೆ. ನೋಡುವವರ ದೃಷ್ಟಿಯಲ್ಲಿ ರಾಮ ಒರಟ ಅಂತ ಕಾಣಿಸ್ತದೆ. ಬಂಗಾರ ಹಾಕುವ ಬೆಂಕಿಯಲ್ಲಿ ಹಾಕಿದರೆ ಅಜ್ಞಾನಿಗಳಿಗೆ ಅನಿಸ್ತದೆ, ಎಂಥ ಮೂರ್ಖ ಇವ, ಬಂಗಾರವನ್ನು ಬೆಂಕಿಯಲ್ಲಿ ಯಾರಾದರೂ ಹಾಕ್ತಾರಾ ಅಂತ. ಅಕ್ಕಸಾಲಿಗನಿಗೆ ಗೊತ್ತಿದೆ, ಬೆಂಕಿಗೆ ಬಂಗಾರ ಹಾಕಿದರೆ ಅದು ಶುದ್ಧ, ಶುದ್ಧವಾದ್ದೇ ನಮಗೆ ವಾಪಸ್ ಬರ್ತದೆ, ಹಾಳಾದ್ದು ಹೋಗ್ತದೆ ಅಂತ ಅಕ್ಕಸಾಲಿಗನಿಗೆ ಗೊತ್ತು. ರಾಮದೇವರು ಸುವರ್ಣದ ಅಂದರೆ ತನ್ನ ಸೀತೆಯ ಬಗ್ಗೆ ಚೆನ್ನಾಗಿ ಬಲ್ಲವರು. ಅಗ್ನಿಯಲ್ಲಿ ಹೋಮಿಸುತ್ತಾರೆ. ಹೋಮಿಸಿದರೆ ಸೀತಾದೇವಿ ಮೇಲಕ್ಕೆ ಬರ್ತಾಳೆ, ರಾಮದೇವರು ಸ್ವೀಕಾರ ಮಾಡ್ತಾರೆ ಅಂತ. ಈ ನಾಟಕದಲ್ಲಿ ಪರದೆ ಹಾಕ್ತಾರೆ ನೋಡಿ. ಪರದೆ ಹಾಕೋದು ಯಾಕೆ ಅಂತಂದರೆ ಮೊದಲನೇ ವೇಷ ಹೋಗಬೇಕು, ಬೇರೆ ವೇಷ ಬರಬೇಕು ಅಂತ. ಹಾಗೆ ಇಲ್ಲಿ ಮೊದಲನೇ ವೇಷ ಇತ್ತು, ಮಾಯಾ ಸೀತೆ ಹೋಯಿತು, ಒರಿಜಿನಲ್ ಸೀತೆ ಕೈಲಾಸದಿಂದ ಅಗ್ನಿದೇವ ತಂದು ರಾಮದೇವರಿಗೆ ಮುಟ್ಟಿಸಿದ. ಹಾಗಾಗಿ ಸೀತೆಯ ಪಾತಿವ್ರತ್ಯದ ಬಗ್ಗೆ ಯಾರೂ ಪ್ರಶ್ನೆ ಮಾಡಬೇಡಿ. ಲೋಕಾತೀತ ಚಾರಿತ್ರ್ಯ ರಾಮದೇವರದ್ದು. ಅಗ್ನಿಯ ಪರೀಕ್ಷೆಯಲ್ಲಿ ಪಾಸಾದವಳು ಸೀತಾದೇವಿ ಅಂತಂದರೆ ಅದರ ಬಗ್ಗೆ ಇವತ್ತೇನು ಕೆಟ್ಟ ಕೆಟ್ಟ ಮಾತಾಡ್ತಾರೆ, ಅವರನ್ನೆಲ್ಲ ಬೆಂಕಿಗೆ ಹಾಕಬೇಕು ಅನ್ನೋದನ್ನು ramayana ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥದ್ದು. ಶುದ್ಧ ಚಾರಿತ್ರ ಸಂಪನ್ನಳು ಅಂತ ರಾಮದೇವರು ಜಗತ್ತಿಗೆ ತೋರಿಸಿ ಎಲ್ಲ ಕಪಿಗಳ ಜೊತೆಗೆ ಸೀತಾದೇವಿಯ ಜೊತೆಗೆ ಬರ್ತಾರೆ ಅಯೋಧ್ಯೆಗೆ. ಅಲ್ಲಿ ಮತ್ತೆ ಬೆಂಕಿ ತಯಾರಾಗಿದೆ.
ಭರತ ಹಾರಬೇಕು ಅಂತ ತಯಾರಾಗಿದ್ದ, hanuman ದೇವರನ್ನು ಕಳಿಸಿಕೊಡ್ತಾರೆ. ಎಂಥ ಎಂಥ ರಾಮನ ಭಕ್ತರಿದ್ದಾರೆ ನೋಡಿ. ಯಾಕೆಂದರೆ ಅವನ ಪಂಚಾಂಗ, ಅಣ್ಣನ ಪಂಚಾಂಗ ತಮ್ಮನ ಪಂಚಾಂಗ ಒಂದೇ. ಎರಡಾದರೆ ಭಾರಿ ಕಷ್ಟ ರೀ. ಅಣ್ಣನ ಪಂಚಾಂಗ ಒಂದು, ತಮ್ಮನ ಪಂಚಾಂಗ ಒಂದು ಅಂತಂದರೆ ಶ್ರಾದ್ದಕ್ಕೆ ಅಪ್ಪ ಎಲ್ಲಿ ಹೋಗಬೇಕು ಅಂತ ಸಮಸ್ಯೆ ನೋಡಿ. ಭರತನ ಪಂಚಾಂಗ ರಾಮದೇವರ ಪಂಚಾಂಗ ಒಂದೇ, ಒಂದೇ ವಾಚಿ ಇಬ್ಬರದು ಕೂಡ. ಯಾಕಂದರೆ ಹದಿನಾಲ್ಕು ವರ್ಷ ಅಂತ ಯಾವಾಗ ಮುಗಿಬೇಕಿತ್ತು ಅದೇ ದಿವಸ ರಾಮದೇವರದ್ದು ಪಂಚಾಂಗ, ರಾಮದೇವರದ್ದು ಗಡಿಯಾರ ಅದೇ ಸರೀ ಸಮಯ ತೋರಿಸಿತು. ಕಾ ಕಾಲಾಂತರ್ಗತ, ಕಾಲ ನಿಯಾಮಕ, ಕಾಲ ಪ್ರವರ್ತಕ ಅದು ಭಗವಂತ ಅಂತ ramayana ತೋರಿಸಿಕೊಟ್ಟಿತು. ಎಂಥ ಜ್ಞಾನ ರಾಮದೇವರದ್ದು! ಸರಿಯಾದ ಕಾಲಕ್ಕೆ ರಾಮದೇವರು ಬಂದಿದ್ದಾರೆ ನೋಡಿ. ಭರತನ ಆ ಪ್ರಾಮಾಣಿಕರನ್ನು ತೋರಿಸಬೇಕಾಗಿತ್ತು. ಇದು ಒಂದು ನಿಮಿಷ ಬೇಗ ಬಂದರೆ ಏನಾಗ್ತಿತ್ತು? ಬಂದ ಒಂದು ಆ ಹೊತ್ತಿಗೆ ಸರಿಯಾಗಿ ಬಂದ. ಯಾಕೆಂದರೆ ನಮ್ಮಲ್ಲಿ ಹೇಳುತ್ತಾರೆ ರೀ, ನಮಗೆ ಬೇಡ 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 ಅಂತ ಹೇಳಿದರೆ ಹಾಕಿದರೆ ಬಿಡ್ತಾರ? ಹಾಗೆ ಭರತ ನನಗೆ ಬೇಡ ಬೇಡ ಅಧಿಕಾರ, ಅಣ್ಣ ಬರಲಿಲ್ಲ ಹಾಗಾಗಿ ನಾನು ಕೂತಿದ್ದೇನೆ ಅಂತ ಹೇಳಬಹುದು ನೋಡಿ. ಹೇಳಲೇ ಇಲ್ಲವನು. ಹದಿನಾಲ್ಕು ವರ್ಷ ಅಂದರೆ ಹದಿನಾಲ್ಕು ವರ್ಷ, ಒಂದು ದಿನ ತಪ್ಪಿದರೆ ಬೆಂಕಿಗೆ ಹಾರೋದು ಅಂತ ತಯಾರಾಗಿದ್ದ. ಎಂಥ ರಾಮ, ಎಂಥ ಭರತ! ಇದು ಉದಾಹರಣೆ. ರಾಮದೇವರನ್ನು ನೋಡಿ ಭರತ ನಮಸ್ಕಾರ ಮಾಡ್ತಾನೆ. ನಮ್ಮಲ್ಲಿ ನಾನು ಜೈಲಿಗೆ ಹೋಗಿ ಬರುವ ತನಕ ಕುರ್ಚಿಯಲ್ಲಿ ಕೂಡು ಅಂತಂದರೆ ಇವರನ್ನು ಜೈಲಿಗೆ ಕಳಿಸುವ ವ್ಯವಸ್ಥೆ ಗಟ್ಟಿ ಮಾಡ್ತಾರೆ ಹೊರತು ಕುರ್ಚಿ ಬಿಡುವ ಜ ಜನ ನಾವು ಅಲ್ಲ ಅಂತಂದರೆ ಭರತ ಹೇಗೆ, ನಮ್ಮ ಇವತ್ತಿನ ರಾಜಕೀಯ ಹೇಗೆ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ರಾಮದೇವರನ್ನು ಸಿಂಹಾಸನದಲ್ಲಿ ಕೂಡಿಸಿ ಎಲ್ಲ ದೇವತೆಗಳು ಪಟ್ಟಾಭಿಷೇಕ ಮಾಡ್ತಾರೆ. ಎಂಥ ವೈಭವ ಪಟ್ಟಾಭಿಷೇಕದ್ದು! ರಾಮದೇವರು ಇಡೀ ಜಗತ್ತು ಸಂಚಾರ ಮಾಡಿ ಸಿಂಹಾಸನದಲ್ಲಿ ಕೂತರು. ಸುಮ್ಮನೆ ಅಲ್ಲಿಯೇ ಕೂತು ಸಂಚಾರ ಮಾಡಿದ್ದಲ್ಲ, ವಿಶ್ವಾಮಿತ್ರರ ಬೆನ್ನ ಹಿಂದೆ ತಿರುಗಾಡಿದ್ದಾರೆ. ಅಂದರೆ ಗುರುವಿನ ಮಾರ್ಗದರ್ಶನದಲ್ಲಿ ಸಂಚಾರ ಮಾಡಿದ್ದು. ಈಗ ಹಾಗಲ್ಲ, ಹೆಂಡತಿ ತಮ್ಮನನ್ನು ಕರ್ಕೊಂಡು ಇಡೀ ಭೂಪ್ರದಕ್ಷಿಣೆ ಲಂಕೆಯ ತನಕ ಪ್ರ ಅಲ್ಲಿ ಹೋಗಿ ಪಟ್ಟಾಭಿಷೇಕ ಆಯಿತು. ಇದು ಏನನ್ನು ಸೂಚನೆ ಮಾಡ್ತದೆ ಅಂತಂದರೆ, ಪಟ್ಟಾಭಿಷೇಕ ಮಾಡಬೇಕಾಗಿದ್ದರೆ, ಅಂದರೆ ಇಡೀ ಜಗತ್ತನ್ನು ರಕ್ಷಣೆ ಮಾಡುವ ಅಧಿಕಾರ ಕೊಡಬೇಕಾದ್ರೆ ಇಡೀ ಜಗತ್ತನ್ನು ಸುತ್ತಿ ಜನರ ಸಮಸ್ಯೆಗೆ ಸ್ಪಂದಿಸಿ ಸಮಸ್ಯೆಯನ್ನು ಯಾರು ಪರಿಹಾರ ಮಾಡಿದ್ದಾನೆ ಅವನನ್ನು ಮಾತ್ರ ನಾವು ಕುರ್ಚಿಯಲ್ಲಿ ಕೂಡಿಸಬೇಕು, ಪಟ್ಟಾಭಿಷೇಕ ಮಾಡಬೇಕು. ರಾಮದೇವರು ಇದಕ್ಕೆ ಅರ್ಹರಾದವರು ಅನ್ನೋದನ್ನು ramayana ತೋರಿಸಿಕೊಟ್ಟಿತು. ರಾಮದೇವರು ಬರೀ ಬಂಗಾರದ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತರಾದದ್ದಲ್ಲ, ಅವತ್ತಿನ ಕಾಲದ ಎಲ್ಲ ಮಂದಿಯ ಹೃದಯ ಸಿಂಹಾಸನದಲ್ಲಿ ರಾಮದೇವರಿಗೆ ಪಟ್ಟಾಭಿಷೇಕ. ಹಿಂದೆ ಆದರೆ ಎರಡು ಓಟು ಮಿಸ್ ಆಗಿತ್ತು ರಾಮನಿಗೆ, ಒಂದು ಮಂಥರೆದ್ದು, ಒಂದು ಕೈಕೇಯಿದ್ದು. ಈಗಿನ ಪಟ್ಟಾಭಿಷೇಕಕ್ಕೆ ಒಂದೇ ಒಂದು ಓಟು ಮಿಸ್ ಆಗಲಿಲ್ಲ. ಎಲ್ಲರೂ ಕೈ ಜೋಡಿಸಿ, ಕೈ ಎತ್ತಿ ಅಲ್ಲ, ಎಲ್ಲರೂ ಕೈ ಜೋಡಿಸಿ ರಾಮನೇ ಪಟ್ಟಾಭಿಷೇಕ ಆಯಿತು ಅಂತಂದರೆ ರಾಮದೇವರು ಅವತ್ತು ಯಾಕೆ ಬಿಟ್ಟ ಕುರ್ಚಿ, ಇವತ್ತು ಯಾಕೆ ಅಧಿಕಾರ ಸ್ವೀಕಾರ ಮಾಡಿದ ಅಂತಂದರೆ ಎಲ್ರಿಗೂ ನಾನು ರಾಜ ಆಗಬೇಕು ಅಂತ ಆಸೆ ಪಟ್ಟರೆ ನಾನು ಇರ್ತೇನೆ ಅಂತ ಎಲ್ಲರಿಂದಲೂ ಪೂಜ್ಯನಾಗಿ ಎಲ್ರಿಗೂ ಇಷ್ಟನಾಗಿ ರಾಜ್ಯಭಾರ ಮಾಡಿದ ದೇವರು ರಾಮಚಂದ್ರ ಅಂತ ramayana ಹೇಳ್ತದೆ. ರಾಮದೇವರು ಆಳಿದ್ದು ಐದು ವರ್ಷ ಐದು ತಿಂಗಳು ಅಲ್ಲ. ರಾಮದೇವರು ಆ ರಾಜ್ಯಭಾರ ಮಾಡಿದ್ದು ತ್ರಯೋದಶಾಬ್ದ ಸಹಸ್ರಂ ಅಂತ ರಾಮ bhagavatha ಹೇಳುತ್ತೆ. ramayana ಹೇಳುತ್ತೆ ದಶ ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿ ಚ ಭ್ರಾತೃಭಿ ಸಹಿತ ಶ್ರೀಮಾನ್ rama ರಾಜ್ಯಂ ಅಚೀಕರತ್ ಅಂತ. ಹನ್ನೊಂದು ಸಾವಿರ ವರ್ಷ ರಾಮದೇವರು ರಾಜ್ಯ, ಎರಡೂ ಒಂದೇ ಅಂತ ನಮ್ಮ ಆಚಾರ್ಯರು ಆ ಲೆಕ್ಕಾಚಾರ ಮಾಡಿ ತೋರಿಸಿದ್ದಾರೆ. ಇಷ್ಟು ದೀರ್ಘಕಾಲದಲ್ಲಿ ರಾಜ್ಯಭಾರ ಮಾಡಿ ಎಲ್ಲರ ಪ್ರೀತಿಯನ್ನು ಸ್ಥಿರವಾಗಿ ಉಳಿಸಿಕೊಂಡವ ಅಲ್ಲ, ಅಷ್ಟೇ ಅಲ್ಲ, ಇವತ್ತಿನ ತನಕನೂ ಆ ಕೀರ್ತಿಯನ್ನು ಉಳಿಸಿಕೊಂಡ ದೇವರು ರಾಮದೇವರು.